ಸುದೀಪ್ ಸರ್ ಸಂಡೇ ಎಪಿಸೋಡಲ್ಲಿ ಒಂದು ಟಾಸ್ಕ್ ಕೊಟ್ರ. ಆ ಟಾಸ್ಕ್ ಏನಂದ್ರೆ, ನಿಮ್ಮ ಬಗ್ಗೆ ಮನೆಯಲ್ಲಿರುವ ಯಾವ ಸ್ಪರ್ಧಿ ಯಾವ ರೀತಿ ಭ್ರಮೆಯಲ್ಲಿದ್ದಾರೆ ಅಥವಾ ನಿಮ್ಮ ನಿಮ್ಮ ಬಗ್ಗೆ ನೀವು ಏನೇ ಹೇಳಿದ್ರು ಅಥವಾ ನೀವು ಏನೇ ಮಾಡಿದ್ರು ನಿಮ್ಮ ಬಗ್ಗೆ ಅವರು ಈ ಥರನೇ ಅನ್ಕೊತಾರೆ ಅಥವಾ ಈ ಥರನೇ ತಿಳ್ಕೊತಾರೆ ಅಂತ ಯಾಕೆ ಅವ್ರು ಆ ಥರ ತಿಳ್ಕೊಂತಾರೆ ಅಂತೇಳಿ ಕಾರಣ ಹೇಳುತ್ತಾ ಅವ್ರ ತಲೆ ಮೇಲಿರುವ ಬಲೂನನ್ನು ಬ್ಲಾಸ್ಟ್ ಮಾಡಬೇಕು. ಇಲ್ಲಿ ನೀವು ಚಿತ್ರದಲ್ಲಿ ನೋಡಬಹುದು, ಒಬ್ಬರಿಗೆ ಒಂದು ಸರ್ತಿಗೆ ತಲೆ ಮೇಲೆ ಮೂರು ಬಲೂನ್ ಮೂರು ಬಲೂನ್ಗಳನ್ನು ಕೊಟ್ಟಿದ್ದಾರೆ. ಆ ನಂತರ ಅವು ಮೂರು ಖಾಲಿ ಆದ್ಮೇಲೆ ಮತ್ತೆ ಮೂರು ಬಲೂನನ್ನು ಬಲೂನ್ ಕೊಡುವ ಅವಕಾಶ ಇದೆ. ಗಿಲ್ಲಿ ರಘು ಅವರ ತಲೆ ಮೇಲಿರುವ ಬಲೂನ್ ಬಲೂನನ್ನು ಬ್ಲಾಸ್ಟ್ ಮಾಡ್ತಾ ರಘು ಅವರು ಅವರ ಫ್ರೆಂಡ್ಶಿಪ್ಪನ್ನು ನಾನು ಅವಮಾನ ಮಾಡ್ತಾ ಇದ್ದೀನಿ, ನೋವು ಮಾಡ್ತಾ ಇದ್ದೀನಿ ಅನ್ನೋ ಯಾವ ಯಾವಾಗಲೂ ಅದೇ ಭ್ರಮೆಯಲ್ಲಿರ್ತಾರೆ. ಆದ್ರಿಂದ ಅದರಿಂದ ಆಚೆ ಬರಲಿ ಅಂತ ಅವ್ರ ಬಲೂನನ್ನು ಬ್ಲಾಸ್ಟ್ ಮಾಡ್ತೀನಿ ಅಂತೇಳಿ ಗಿಲ್ಲಿ ಹೇಳ್ತಾನೆ. ಇನ್ನು ರಕ್ಷಿತಾಗೆ ಧನು, ರಾಶಿಕಾ, ಧನುಷ್, ಧ್ರುವಂತ್ ಹಾಗೂ ಕಾವ್ಯ ಬಲೂನ್ ಬ್ಲಾಸ್ಟ್ ಮಾಡ್ತಿರೋದು ಈ ಪ್ರೋಮೋದಲ್ಲಿ ನೋಡಬಹುದು. ಇನ್ನು ರಾಶಿಕಾ ಹೇಳೋ ಕಾರಣ ರಕ್ಷಿತಾ ಈ ಮನೆಯಲ್ಲಿ ಎಲ್ಲರಿಗಿಂತಲೂ ನಾನೇ ಕರೆಕ್ಟ್ ಆಗಿದ್ದೀನಿ ಅಂತ ತಿಳ್ಕೊಂಡಿದ್ದಾಳೆ ಅಂತ ಹೇಳ್ತಿದ್ದಾಳೆ. ಇನ್ನು ಧ್ರುವಂತ್ ಹೇಳೋದು, ರಕ್ಷಿತಾ ನಾನು ಹೇಳಿದ್ದೇ ಎಲ್ಲ ಕರೆಕ್ಟು, ನಾನು ಎಲ್ಲನೂ ಸರಿಯಾಗೇ ಮಾಡ್ತೀನಿ ಮನೆಯವರು ಎಲ್ಲರಿಗಿಂತಲೂ ಅಂತೆ ರಕ್ಷಿತಾ ತಿಳ್ಕೊಂತಾಳೆ ಅಥವಾ ಅನ್ಕೊಂಡಿದ್ದಾಳೆ ಅಂತೇಳಿ ಧ್ರುವಂತ್ ಹೇಳ್ತಿದ್ದಾನೆ ರಕ್ಷಿತನ ಬಗ್ಗೆ. ಇನ್ನು ಕಾವ್ಯ ಹೇಳ್ತಾ ಇರೋದು, ರಕ್ಷಿತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ತಾವಿರ್ಲಾರ್ದೆ ಸ್ಪಾರ್ಕೇ ಇರಲ್ಲ ಅಂತ ಅನ್ನೋ ಭ್ರಮೆಯಲ್ಲಿದ್ದಾಳೆ ಅಂತೇಳಿ ಕಾವ್ಯ ಹೇಳ್ತಿರೋದು. ರಕ್ಷಿತಾ ಮತ್ತು ನಂದು ಸ್ವಲ್ಪ ಜಗಳ ಆದಾಗ ನನ್ನನ್ನು ಕಳಿಸಿಬಿಟ್ಟೆ ಆಚೆ ಹೋಗೋದು ಅಂತ ಭ್ರಮೆಯಲ್ಲಿದ್ದಾಳೆ ಅಥವಾ ಓವರ್ ಕಾನ್ಫಿಡೆನ್ಸ್ ಇದೆ. ಕಾನ್ಫಿಡೆನ್ಸ್ ಇರಬೇಕು, ಆದರೆ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು ಅಂತ ಕಾವ್ಯ ರಕ್ಷಿತನಿಗೆ ಹೇಳ್ತಿದ್ದಾಳೆ. ನಿಜವಾಗ್ಲೂ ರಕ್ಷಿತಂದು ಬಹಳ ಓವರ್ ಆಯಿತು ಒಂದು ಎರಡು ವಾರಗಳಿಂದ. ಅದು ಅದು ಇದು ಕಿಚ್ಚನ ಚಪ್ಪಾಳೆ ಸಿಕ್ತಿಯಲ್ಲ, ಅದಾದ ಮೇಲೆ ಮತ್ತು ಒಂದು ಗೇಮಲ್ಲಿ ಎಲ್ಲರಿಗಿಂತಲೂ ನೀವೇ ಚೆನ್ನಾಗಿ ಆಡಿದ್ದು ಅಂತೇಳಿ ರಕ್ಷಿತನಿಗೆ ಒಂದಿಷ್ಟು ಸುದೀಪ್ ಸರ್ ಪ್ರಶಂಸೆ ಮಾಡಿದ್ರಲ್ಲ, ಅಲ್ಲಿಂದಂತೂ ಈಚೆಗಂತೂ ನಾನು ಮಾಡಿದ್ದೇ ಸರಿ ಅಂತೇಳಿ ವಾದ ಮಾಡ್ತಾ ಅವ್ರ ಮಾತನ್ನು ಕೇಳದೆ ಒಂಥರ ವಿಚಿತ್ರವಾಗಿ ಆಡ್ತಾ ಇದೆ ರಕ್ಷಿತಾ. ಧ್ರುವಂತ್ ಸಂಡೇ ಎಪಿಸೋಡಲ್ಲಿ ಸುದೀಪ್ ಸರ್ ಮುಂದೆ ಹೇಳಿದ್ದು ಸರಿ ಅನಿಸ್ತದ ಸರ್? ರಕ್ಷಿತಾ ಏನು ಅನ್ಕೊಂಡಿದ್ದಾಳೆ ಅಂದರೆ, ಸೀಸನ್ ಹನ್ನೆರಡರ ಕಪ್ಪನ್ನು ಗಿಲ್ಲಿ ಗೆಲ್ತಾನೆ ಅಥವಾ ನಾ ಗೆಲ್ತೀನಿ, ನಮ್ಮಿಬ್ಬರನ್ನು ಬಿಟ್ಟರೆ ಬೇರೆ ಈ ಮನೆಯಲ್ಲಿ ಯಾರು ಬಿಗ್ ಬಾಸ್ ಅನ್ನು ಗೆಲ್ಲಲ್ಲ ಅಂತೇಳಿ ತಿಳ್ಕೊಂಡಿದ್ದಾಳೆ ಅಥವಾ ಅನ್ಕೊಂಡಿದ್ದಾಳೆ. ಗಿಲ್ಲಿಯಿಂದ ಕಾವ್ಯನನ್ನ ಹಾಗೂ ಸ್ಪಂದನನ ದೂರ ಮಾಡಬೇಕು, ಇಲ್ಲ ಅಂದರೆ ಗಿಲ್ಲಿಗಿರೋ ನೇಮು ಫೇಮು ಸ್ವಲ್ಪ ಅವ್ರಿಗೂ ಸಹ ಸಿಗಬಹುದು. ಗಿಲ್ಲಿ ಜೊತೆಯಲ್ಲಿದ್ದರೆ ಅವರು ಸಹ ಸ್ವಲ್ಪ ಇಲ್ಲಿ ಉಳ್ಕೋ ಚಾನ್ಸ್ ಜಾಸ್ತಿ ಇರುತ್ತೆ. ನಾವು ಮುಂದೋಗ್ಬೇಕಂದ್ರೆ ಗಿಲ್ಲಿಯಿಂದ ಅವ್ರನ್ನ ದೂರ ಮಾಡಿ ನಾವು ಹತ್ರ ಆಗಬೇಕು ಅನ್ನುವ ಸ್ವಾರ್ಥ ಇದೆ ರಕ್ಷಿತನ ಬಳಿ ಅಂತೇಳಿ ಧ್ರುವಂತ್ ಹೇಳ್ತಾನೆ. ಅಂತ ರಕ್ಷಿತನ ಆ ಕೆಟ್ಟ ಯೋಚನೆಯಿಂದನೇ ಕಾವ್ಯನ ವಿರುದ್ಧ ಎಷ್ಟೇ ಏನೇ ಪ್ರಯತ್ನ ಮಾಡಿದ್ರು ಕಡೆಗೂ ಕಾವ್ಯನೇ ಕ್ಯಾಪ್ಟನ್ ಆದ್ಲು. ಈ ರಕ್ಷಿತನ ಹಣೆ ಬರ ಹೆಂಗಂದ್ರ, ತನ್ನ ಆಟ ತಾ ಆಡೋ ಬದಲು ನಾನು ಮಾಳ ಜೊತೆ ಇದ್ರೆ ಸೇಫ್ ಆಗ್ತೀನಿ, ಅವರು ಆ ಜನಗಳು ನನಗೂ ಸಹ ಸಪೋರ್ಟ್ ಮಾಡ್ತಾರೆ, ಗಿಲ್ಲಿ ಜೊತೆ ಇದ್ದರೆ ನಾನು ಗಿಲ್ಲಿ ಅಭಿಮಾನಿಗಳು ನನಗೂ ಸಹ ಓಟ್ ಹಾಕಿ ನನ್ನನ್ನು ಸೇಫ್ ಮಾಡಿ ಗೆಲ್ಲಿಸ್ತಾರ ಅನ್ನೋ ಭ್ರಮೆಯಲ್ಲಿ ಇದೆ ಅನಿಸ್ತದ. ಇನ್ನು ರಕ್ಷಿತಾ ಬಲೂನ್ ಬ್ಲಾಸ್ಟ್ ಮಾಡಿದ್ದು ಧ್ರುವಂತ್, ಅಶ್ವಿನಿ ಹಾಗೂ ಕಾವ್ಯ ಅವ್ರದ್ದು ಮಾಡಿರ್ಬೇಕಂತ ನನ್ನ ಅನಿಸಿಕೆ. ಎಪಿಸೋಡ್ ನೋಡಿ ತಿಳ್ಕೋಬೇಕು ಯಾರದು ಮಾಡಿದ್ಲು ಅಥವಾ ಮಾಡಿ ಏನು ಕಾರಣ ಕೊಟ್ಲು ಅಂತೇಳಿ.